ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಮಕರ ಸಂಕ್ರಾಂತಿಯ ಫಲಗಳ ಆಧಾರಿತವಾಗಿ ದ್ವಾದಶ ರಾಶಿಗಳವರ ವರ್ಷ ಭವಿಷ್ಯವನ್ನು ತಿಳ್ಕೊಳ್ಳುವಂತಹ ಮಾಲಿಕೆಯಲ್ಲಿ ಕನ್ಯಾ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಹೆಂಗಿರುತ್ತೆ ಅನ್ನೋದನ್ನು ನೋಡುವಂತಹದ್ದು. ಕನ್ಯಾ ರಾಶಿಯವರಿಗೆ ಜನವರಿ ತಿಂಗಳಲ್ಲಿ ಗುರುಬಲ ಇರುತ್ತೆ, ವರಮಾನ ಅಧಿಕವಾಗಿರುತ್ತೆ. ಗುರುವು ಎಲ್ಲ ಕಾರ್ಯಗಳಲ್ಲಿಯೂ ಯಶಸ್ಸನ್ನು ಕೊಡ್ತಾ ಬರ್ತಾ ಇರ್ತಾನೆ. ಆರೋಗ್ಯ ಉತ್ತಮವಾಗಿರುತ್ತೆ. ಆದರೆ ಆಹ್ಲಾದಕರ ವಾತಾವರಣ ಮನೆ ತುಂಬ ಇರುತ್ತೆ. ಮನೆಯಲ್ಲಿ ಸಂತೋಷದ ಸುದ್ದಿ, ಶುಭ ಸುದ್ದಿಗಳು ಕೇಳಿ ಬರ್ತವೆ. ಸ್ವಲ್ಪ ವ್ಯವಹಾರಗಳ ಕಡೆಯಲ್ಲಿ ಎಚ್ಚರಿಕೆಯನ್ನು ವಹಿಸ್ಲಿಕ್ಕೆ ವಹಿಸಲೇಬೇಕಾಗುತ್ತೆ ನೀವು. ಫೆಬ್ರವರಿ ತಿಂಗಳು ನಿಮಗೆ ಅತ್ಯಂತ ಸುಖಕರವಾದಂತಹ ಒಂದು ತಿಂಗಳು. ಇದರಲ್ಲಿ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ. ಮಕ್ಕಳಿಂದ ಅತಿ ಉತ್ತಮವಾದಂತಹ ಪ್ರಗತಿ ಹಾಗೂ ಶುಭ ವಾರ್ತೆಗಳನ್ನು ನೀವು ಕೇಳ್ತೀರಾ. ಮಕ್ಕಳಿಗೆ ಮದುವೆ ಇತ್ಯಾದಿ ಶುಭ ಕಾರ್ಯಗಳು ನೆರವೇರುತ್ತೆ. ಮನೆಯಲ್ಲಿಯೂ ಸಹ ದೇವತಾ ಅನುಗ್ರಹದಿಂದ ದೇವರ ಪೂಜೆ ಪುನಸ್ಕಾರಗಳು, ನೆಂಟರಿಷ್ಟರು ಬಂದು ಹೋಗೋದು ಇತ್ಯಾದಿಗಳು ನಡೆಯುತ್ತೆ. ಅನಿರೀಕ್ಷಿತವಾಗಿ ನಿಮಗೆ ಧನಾಗಮ ಆಗುತ್ತೆ. ನೀವು ನಿರೀಕ್ಷಣೆ ಮಾಡಿರಲ್ಲ ಅಂತಹ ಮೂಲದಿಂದ ನಿಮಗೆ ಧನಾಗಮ ಆಗಿ ನಿಮ್ಮ ಕಾರ್ಯಕಲಾಪಗಳು ಸುಸೂತ್ರವಾಗಿ ನೆರವೇರಲಿಕ್ಕೆ ಅನುಕೂಲ ಆಗುತ್ತೆ. ವೃತ್ತಿರಂಗದಲ್ಲಿ ಕಾರ್ಯದಕ್ಷತೆ ಮತ್ತು ಪ್ರಗತಿಯನ್ನು ನೀವು ಕಾಣ್ತೀರಾ. ಕಾರ್ಯದಕ್ಷತೆ ಹೆಚ್ಚಾದಷ್ಟು ಸಹ ಪ್ರಗತಿಯನ್ನು ಕಾಣ್ತೀರಾ. ನಿಮಗೆ ಬಡ್ತಿ ಇತ್ಯಾದಿ ದೊರೆಯುವಂತಹ ಸ ಸುಸಂದರ್ಭಗಳು ಬಹಳಷ್ಟು ಇವೆ. ಆರೋಗ್ಯದ ಕಡೆಗೆ ಸ್ವಲ್ಪ ಎಚ್ಚರ ಇರಲಿ. ಮಕ್ಕಳ ಆರೋಗ್ಯದ ಕಡೆಗೆ, ಹಿರಿಯರ ಆರೋಗ್ಯದ ಕಡೆಗೆ ಸ್ವಲ್ಪ ಎಚ್ಚರ ಇರಬೇಕು. ವ್ಯವಹಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ, ಮುತುವರ್ಜಿಯಿಂದ ವ್ಯವಹಾರಗಳನ್ನು ಮಾಡಬೇಕು. ಸಾಕಷ್ಟು ಸರ್ತಿ ಮೋಸ ಹೋಗ್ತಕ್ಕಂತಹ ಸಂದರ್ಭಗಳು ಎದುರಾಗಬಹುದು. ಇದರ ಬಗ್ಗೆ ಮಾತ್ರ ತುಂಬ ಎಚ್ಚರವಾಗಿರಬೇಕು ಕನ್ಯಾ ರಾಶಿಯವರು. ಮಾರ್ಚ್ ತಿಂಗಳಿನಲ್ಲಿ ನೋಡೋದಾದರೆ ನಿಮಗೆ ಇಲ್ಲಿಯೂ ಸಹ ಲಕ್ಷ್ಮಿಯ ಅನುಗ್ರಹ ಇದ್ದೇ ಇದೆ. ಇಲ್ಲಿ ಬೇರೆ ಬೇರೆ ಮೂಲಗಳಿಂದ ಧನಾಗಮ ಆಗ್ತಕ್ಕಂತಹ ಪ್ರಸಂಗಗಳು ಕಂಡುಬರ್ತಾ ಇದ್ದಾವೆ. ವಿದ್ಯಾರ್ಜನೆ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಅತಿ ಉತ್ತಮವಾದಂತಹ ಕಾಲ. ಅವರು ವಿದೇಶದಲ್ಲಿ ಹೋಗಿ ಓದಿ ಮುಂದಕ್ಕೆ ಹೋಗುವಂತಹ ಶುಭ ಸಮಾಚಾರಗಳು ಲಭಿಸ್ತಕ್ಕಂತಹ ಒಂದು ತಿಂಗಳು ಇದು. ಕುಟುಂಬದಲ್ಲಿ ಸುಖ ಸಂತೋಷ ಇರುತ್ತೆ, ಆಹ್ಲಾದಕರ ವಾತಾವರಣ ಇರುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಾ ಇರುತ್ತೆ. ನೆಂಟರಿಷ್ಟರು ಬಂಧು ಬಳಗದವರು ಬಂದು ಹೋಗುವಂಥ ವಿಚಾರಗಳು ನಡೆಯುತ್ತೆ. ಏನಾದರೂ ನೀವು ಯೋಜನೆಯನ್ನು ಹಾಕಿದರೆ ಅದರ ಪ್ರಕಾರ ಕಾರ್ಯಪ್ರವೃತ್ತರಾದರೆ ಅಂದರೆ ಆ ಕಾರ್ಯಗಳಲ್ಲಿ ಹೆಚ್ಚು ಯಶಸ್ಸು ಸಹ ಸಿಗುವಂತಹ ತಿಂಗಳು ಇದು. ಪರಿಶ್ರಮ ಸ್ವಲ್ಪ ಬೇಕಾಗುತ್ತೆ ಅಷ್ಟೇ. ಕೆಲಸದಲ್ಲಿ ಸ್ವಲ್ಪ ನೆಮ್ಮದಿ ಇರುತ್ತೆ ಮತ್ತು ಸ್ವಲ್ಪ ಮುನ್ನಡೆನೂ ಇರುತ್ತೆ. ಒಟ್ಟಿನಲ್ಲಿ ಮಾರ್ಚ್ ತಿಂಗಳು ನಿಮಗೆ ಒಳ್ಳೆಯದನ್ನೇ ತಂದುಕೊಡ್ತಕ್ಕಂತಹ ವಿಚಾರ ಇದೆ. ಏಪ್ರಿಲ್ ತಿಂಗಳಿನಲ್ಲಿ ನೋಡೋದಾದರೆ ಇದರಲ್ಲೂ ಸಹ ನಿಮಗೆ ಕಾರ್ಯಪ್ರವೃತ್ತಿ, ಪ್ರಗತಿ ಎರಡೂ ಸಹ ಉತ್ತಮವಾಗಿಯೇ ಕಂಡು ಬರ್ತಾ ಇದೆ. ಸರಿಯಾದ ತೀರ್ಮಾನಗಳನ್ನು ತಗೊಂಡು ನೀವು ಕಾರ್ಯಗಳನ್ನು ಮಾಡ್ತೀರಾ. ಈ ತಿಂಗಳಲ್ಲಿ ನಿಮಗೆ ಕನ್ಫ್ಯೂಷನ್ಸು ಸ್ವಲ್ಪ ಕಮ್ಮಿ ಇರತ್ತೆ. ವೃತ್ತಿರಂಗದಲ್ಲಿ ನಿಮ್ಮ ಕಾರ್ಯದಕ್ಷತೆಯನ್ನು ಅಥವಾ ಕಾರ್ಯವೈಖರಿಯನ್ನು ಮೇಲಾಧಿಕಾರಿಗಳು ಗುರುತಿಸಿ ನಿಮಗೆ ಅತಿ ಉತ್ತಮವಾದಂತಹ ಸಹಕಾರ ಹಾಗೂ ಬಡ್ತಿ ಇತ್ಯಾದಿಗಳನ್ನು ಕೊಡ್ತಕ್ಕಂಥದ್ದು, ಸನ್ಮಾನಗಳನ್ನು ಮಾಡ್ತಕ್ಕಂಥದ್ದು, ಮುಂದಿನ ಹಂತಗಳಿಗೆ ನಿಮ್ಮನ್ನು ರೆಕಮೆಂಡ್ ಮಾಡ್ತಕ್ಕಂಥದ್ದು, ಇಂತಹ ವಿಚಾರಗಳು ನಡೆಯುತ್ತೆ ಈ ತಿಂಗಳಲ್ಲಿ. ಒಂದು ಬಾಂಧವರಲ್ಲಿರ್ತಕ್ಕಂಥ ಸಹಕಾರಗಳು ಅತಿ ಉತ್ತಮವಾಗಿ ಇರುತ್ತೆ. ತಿಂಗಳಿನಲ್ಲಿ ನಿಮಗೆ ಶನಿಯು ಸಪ್ತಮಕ್ಕೆ ಬರ್ತಾ ಇದ್ದಾನೆ. ಈ ಶನಿಯು ಸಪ್ತಮದ ಶನಿ ಸ್ವಲ್ಪ ನಿಮಗೆ ಮಾನಸಿಕ ವ್ಯಾಕುಲತೆಯನ್ನು ತಂದುಕೊಡ್ತಾನೆ, ಸದಾಕಾಲ ಖಿನ್ನತೆಯನ್ನು ತಂದುಕೊಡ್ತಾನೆ, ಕೆಲಸ ಕಾರ್ಯಗಳಲ್ಲಿ ಅಡೆತಡೆಯನ್ನು ತಂದುಕೊಡ್ತಾನೆ. ಯೋಜಿತ ಕಾರ್ಯಗಳು ಯಾವುದು ಆಗದೇ ಇಲ್ಲ. ಹೊಸ ಯೋಜನೆಗಳನ್ನು ಕೈಗೊಳ್ಳಬೇಕು ಅಂದರೆ ಅನೇಕ ಎಡರುತೊಡರುಗಳು ಬರುತ್ತೆ, ಆರ್ಥಿಕ ಸಂಕಷ್ಟ ಬರುತ್ತೆ, ಮುಗ್ಗಟ್ಟು ಬರುತ್ತೆ, ಆರೋಗ್ಯದಲ್ಲಿ ಹೊಡೆತ ಬರುತ್ತೆ. ಈ ರೀತಿಯಲ್ಲಿ ಅನೇಕ ಅಡೆತಡೆಗಳನ್ನು ಸಪ್ತಮ ಶನಿ ತಂದು ಕೊಡ್ತಾ ಇದ್ದಾನೆ ನಿಮಗೆ. ವಿದ್ಯಾರ್ಥಿಗಳಲ್ಲಿಯೂ ಸಹ ಏನಾಗುತ್ತೆ, ಆಲಸ್ಯ ಜಾಸ್ತಿ ಆಗುತ್ತೆ. ಓದ್ಲೋ ಬೇಡವೋ ಅಂತೇಳಿ ಹೇಳಿ ಅವರು ಸ್ವಲ್ಪ ಆಲಸ್ಯ ಹೆಚ್ಚು ಮಾಡೋದ್ರಿಂದ ಪ್ರಗತಿಯನ್ನು ಪಡೆಯೋದು ತುಂಬ ಕಷ್ಟ ಆಗುತ್ತೆ. ಈ ತಿಂಗಳಲ್ಲಿ ನಿಮಗೆ ಸ್ವಲ್ಪ ಧನ ಹಾಗೂ ಧಾನ್ಯದ ಲಾಭ ಇದೆ. ಅಂದರೆ ಬಂದರೂ ಸಹ ಅದಕ್ಕಿಂತ ಅಧಿಕವಾದ ಖರ್ಚುಗಳು ಇರೋದ್ರಿಂದ ಅದು ಲಾಭ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ. ಈ ಕಡೆಯಿಂದ ಬರುತ್ತೆ, ಆ ಕಡೆಯಿಂದ ಹೋಗುತ್ತೆ. ಅದು ಸಹ ನಿರೀಕ್ಷಿತ ಮೂಲಗಳಿಂದ ಲಾಭ ಬಂದರೆ ಏನೋ ಒಂಥರ ನಮಗೆ ಸಂತೃಪ್ತಿ ಇರುತ್ತೆ. ಅನಿರೀಕ್ಷಿತವಾಗಿ ಯಾರೋ ಸ್ವಲ್ಪ ಧನ ಸಹಾಯ ಮಾಡಿದರು, ಇನ್ನೊಂದು ಮತ್ತೊಂದು ಅಂತ ಹೇಳಿದರೆ ಆ ಬಂದಿದ್ದು ಬಂದ ಹಾಗೆಯೇ ವಾಪಸ್ಸು ಹೋಗಿರ್ತಕ್ಕಂಥ ಸಂದರ್ಭಗಳು ನಿಮಗೆ ಬರ್ತವೆ. ಆದ್ದರಿಂದ ಕನ್ಯಾ ರಾಶಿಯವರು ಈ ತಿಂಗಳಲ್ಲಿಂದ ಸ್ವಲ್ಪ ಎಚ್ಚರಿಕೆಯಿಂದ ಕಾರ್ಯವನ್ನು ಮಾಡಲೇಬೇಕಾದಂತಹ ಸಂದರ್ಭ. ಪ್ರತಿಯೊಂದು ವಿಚಾರದಲ್ಲೂ ಆರೋಗ್ಯ ಆಗ್ಬೋದು, ಮನೆಯ ವ್ಯವಹಾರಗಳಾಗಿರ್ಬೋದು, ಹೊರಗಿನವರೊಡನೆ ಇರ್ತಕ್ಕಂಥ ಹಣಕಾಸಿನ ಸಂಬಂಧಗಳಾಗಿರ್ಬೋದು, ಆಸ್ತಿಪಾಸ್ತಿಗಳ ವಿಚಾರ ಆಗ್ ಆಗಿರ್ಬೋದು, ಒಡ ಹುಟ್ಟಿದವರ ಜೊತೆಗಿರ್ತಕ್ಕಂತಹ ಸಂಬಂಧಗಳಾಗಿರ್ಬೋದು, ಪ್ರತಿಯೊಂದನ್ನು ಸಹ ಎಚ್ಚರಿಕೆಯಿಂದ ಜೋಪಾನ ಮಾಡ್ತಕ್ಕಂತಹ ತಿಂಗಳು ಮೇ ತಿಂಗಳು ಕನ್ಯಾರಾಶಿಯವರಿಗೆ. ಜೂನ್ ತಿಂಗಳಿನ ಭವಿಷ್ಯವನ್ನು ನೋಡೋದಾದರೆ ಕನ್ಯಾ ತಿಂಗಳಿ ಕನ್ಯಾ ರಾಶಿಯವರಿಗೆ ಜೂನ್ ತಿಂಗಳಿನ ಭವಿಷ್ಯವನ್ನು ನೋಡೋದಾದರೆ, ಈ ಪ್ರಯಾಣಕ್ಕೆ ಹೋಗಬೇಕು ಅಂತ ಹೊರಟಿರ್ತೀರ, ಏನೋ ಒಂದು ಪ್ಲ್ಯಾನ್ ಮಾಡಿಕೊಂಡು ತೀರ್ಥಕ್ಷೇತ್ರಗಳಿಗೋ ಧಾರ್ಮಿಕ ಸ್ಥಳಗಳಿಗೋ ಅಥವಾ ಬೇರೆಯ ಸಂಬಂಧಿಗಳ ಮನೆಗಳಿಗೋ ಹೋಗಬೇಕು ಅಂತ ಯೋಚನೆ ಮಾಡಿರ್ತೀರ. ಆದರೆ ಸ್ವಲ್ಪ ಯೋಚನೆ ಮಾಡಿ ಹವಾಮಾನ ವೈಪರೀತ್ಯಗಳನ್ನಾಗಲಿ ರಾಜಕೀಯ ವಿಪ್ಲವ ವಿಪ್ಲವಗಳನ್ನಾಗಲಿ ಸ್ವಲ್ಪ ಗಮನಿಸಿಕೊಂಡು ನೀವು ಮನೆಯಿಂದ ಹೊರಗಡೆ ಹೊರಡೋದು ತುಂಬ ಸೂಕ್ತ. ಯಾಕಂದರೆ ನಿಮಗೆ ಅನಿರೀಕ್ಷಿತವಾದ ತೊಂದರೆಗಳು, ಅಡೆತಡೆಗಳು, ಅಪಾಯಗಳು ಪ್ರಯಾಣದಿಂದ ಬರ್ತಕ್ಕಂಥದ್ದು ಕಂಡುಬರ್ತಾ ಇದೆ. ಇದರಿಂದಾಗಿ ನಿಮಗೆ ಸದಾಕಾಲ ಮಾನಸಿಕ ಖಿನ್ನತೆ ಕಾಡುತ್ತೆ, ಒಂದು ಸ್ವಲ್ಪ ದೇಹಾಲಸ್ಯನೂ ಕಾಡುತ್ತೆ. ಹಣಕಾಸಿನ ವಿಷಯದಲ್ಲಿ ತುಂಬಾ ಎಚ್ಚರ ಇರಬೇಕು, ತುಂಬಾ ಅಂದರೆ ತುಂಬಾ ಎಚ್ಚರ ಇರಬೇಕು. ಹಣಕಾಸು ಹೇಗೆ ಬರುತ್ತೆ ಅಥವಾ ಅದು ಯಾವ ಸಂದರ್ಭದಲ್ಲಿ ಕೈ ಕಚ್ಚುತ್ತೆ, ಹಣದ ಮುಗ್ಗಟ್ಟನ್ನು ತಂದೊಡುತ್ತೆ, ಅಪಾಯವನ್ನು ತಂದೊಡ್ಡುತ್ತೆ ಅನ್ನೋದು ನಿಮಗೆ ಗೊತ್ತೇ ಆಗದ ರೀತಿಯಲ್ಲಿ ವ್ಯವಹಾರಗಳು ನಡೀತವೆ. ಬಹಳ ಎಚ್ಚರಿಕೆ ಇರಬೇಕು ಈ ವಿಚಾರದಲ್ಲಿ ಮಾತ್ರ.
ಇದರಿಂದ ನೀವು ಪಾರಾಗಬೇಕು ಅಂತಾದರೆ ಗುರು ಹಿರಿಯರ ಮಾರ್ಗದರ್ಶನವನ್ನು ಕೇಳ್ಬೋದು. ಸರಿಯಾಗಿ ತಿಳ್ಕೊಂಡಿರೋರ ಮಾರ್ಗದರ್ಶನವನ್ನು ತೆಗೆದುಕೊಂಡು ನೀವು ಯಾವುದೇ ಕಾರ್ಯವನ್ನು ಮಾಡೋದಾದ್ರೂ ಸಹ ಮುಂದಡಿ ಇಡೋದು ತುಂಬ ಸೂಕ್ತವ ಸೂಕ್ತವಾಗಿರುತ್ತೆ. ಮಕ್ಕಳ ಉದ್ಯೋಗದಲ್ಲಾಗಲಿ ಆರೋಗ್ಯದಲ್ಲಾಗಲಿ ಅಭಿವೃದ್ಧಿ ಇರುತ್ತೆ. ಮನೆಯಲ್ಲಿ ಮಾರಕರ ವಾತಾವರಣ ಇರುತ್ತೆ. ನಿಮಗೆ ಖಿನ್ನತೆ ಕಾಡ್ತಾ ಇದ್ದರೂ ಸಹ ಮನೆಯಲ್ಲಿ ಇರ್ತ ಇರ್ತಕ್ಕಂಥ ಸದಸ್ಯರ ಕಾರಣದಿಂದಾಗಿ ನಿಮಗೆ ಅತಿ ಉತ್ತಮವಾದಂತಹ ದಿನವನ್ನು ಕಳೀಲಿಕ್ಕೆ ಅಥವಾ ತಿಂಗಳನ್ನು ಕಳೀಲಿಕ್ಕೆ ಜೂನ್ ತಿಂಗಳಲ್ಲಿ ಸಾಧ್ಯ ಆಗುತ್ತೆ. ಈ ತಿಂಗಳಲ್ಲಿ ನಿಮಗೆ ಅಧಿಕಾಧಿಕವಾದಂತಹ ಖರ್ಚು ಕಾದ್ಕೊಂಡು ಕೂತಿದೆ. ಬಹಳ ಎಚ್ಚರವಾಗಿರಬೇಕು ನೀವು. ಅನಾವಶ್ಯಕವಾಗಿ ನೀವು ಹಣಕಾಸಿನ ಖರ್ಚಿನ ಬಗ್ಗೆ ತಲೆ ಮೇಲೆ ಎಳ್ಕೊಳ್ತೀರಾ. ಬೇಕಾಗಿದ್ದರೆ ಮಾತ್ರ ಮಾಡಬೇಕು ಅನ್ನೋದು ನಿಮಗೆ ಗೊತ್ತೇ ಆಗಲ್ಲ. ಏನೋ ಒಂದು ಮಾಡೋಕ್ಕೆ ಹೋಗ್ತೀರಾ, ಏನೋ ಆಗುತ್ತೆ. ಅನಾವಶ್ಯಕ ಕಾರ್ಯದಲ್ಲಿ ತೊಡ್ಕೊಂಡಿರ್ತೀರ. ಇದರಿಂದ ಹಣನೂ ಹೋಗುತ್ತೆ, ಮಾನ ಮರ್ಯಾದೆಗಳು, ಸಮಯ ಪ್ರತಿಯೊಂದು ಸಹ ವ್ಯರ್ಥವಾಗ್ತಕ್ಕಂತಹ ಸಂದರ್ಭಗಳು ಬಹಳ ಕಂಡುಬರ್ತಾ ಇದ್ದಾವೆ ಈ ತಿಂಗಳಲ್ಲಿ. ಕನ್ಯಾ ರಾಶಿಯವರು ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಹಣ ಹೇಗೆ ಬರುತ್ತೋ ಹಾಗೆ ಖರ್ಚಾಗುತ್ತೆ. ಎಷ್ಟೋ ಸರ್ತಿ ಹಣ ಇಲ್ಲದೇ ಇದ್ದರೂ ಸಹ ಅತ್ಯಧಿಕವಾದಂತಹ ಖರ್ಚು ಬಂದು ನಿಮ್ಮನ್ನು ತುಂಬ ತೊಂದರೆಗೆ ಸಿಲುಕಿಸಬಹುದು. ಆರೋಗ್ಯದ ಉತ್ತಮವಾಗಿರುತ್ತೆ. ಮನೆಯಲ್ಲಿರ್ತಕ್ಕಂಥ ಹಿರಿಯರು ಹಾಗೂ ಮಕ್ಕಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ನೀವು ನೋಡ್ಕೊಳ್ಬೇಕಾಗುತ್ತೆ. ಅವರ ಬಗ್ಗೆ ಕಾಳಜಿಯನ್ನು ತೋರಿಸ್ಬೇಕಾಗುತ್ತೆ. ವ್ಯವಹಾರ ಮಾಡುವಾಗ ಬಂಧು ಬಾಂಧವರ ಜೊತೆ ಸೌಹಾರ್ದತೆಯಿಂದ ಇರಬೇಕಾಗುತ್ತೆ. ಮಾತನಾಡುವಾಗಲೂ ಸಹ ಮೃದುವಾಗಿ ಮಾತನಾಡಿ ಮನಸ್ಸಿಗೆ ನೋಯದ ಹಾಗೆ ಮಾತನಾಡಬೇಕು. ಆದರೆ ತುಂಬ ಸ್ಪಷ್ಟವಾಗಿ ನಿಮ್ಮ ಅಭಿಪ್ರಾಯಗಳನ್ನು ಹೇಳೋದನ್ನು ನೀವು ಮರಿಲೇಬಾರದು ಕನ್ಯಾ ರಾಶಿಯವರು. ಯಾಕಂದರೆ ನೀವು ಆಡಿದ ಮಾತು ಒಂದಕ್ಕೆ ಒಂದಾಗಿ ಅಪಾರ್ಥ ಆಗುವಂಥ ಸಂದರ್ಭಗಳು ಬೇಕಾದಷ್ಟು ನಿಮಗೆ ಈ ತಿಂಗಳಲ್ಲಿ ಬರುತ್ತೆ. ಹಾಗೆ ಇದರಿಂದ ನಿಮಗೆ ಅಪವಾದಗಳು, ಆರೋಪಗಳು ಬರುವಂತಹ ಸಂದರ್ಭಗಳು ಬರುತ್ತೆ. ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ಬಂಧು ಬಾಂಧವರ ಜೊತೆಗೆ, ನೆರೆಹೊರೆಯವ್ರ ಜೊತೆಗೆ, ಸ್ನೇಹಿತರ ಜೊತೆಗೆ, ಎಲ್ಲರ ಜೊತೆಗೂ ಸಹ ನೀವು ಬಹಳ ಎಚ್ಚರಿಕೆಯಿಂದ ವ್ಯವಹಾರಗಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಮಾಡಬೇಕಾಗುತ್ತೆ. ಕಿವಿಯಿಂದ ಕೇಳಿದ್ದನ್ನು ನೂರು ಬಾರಿ ಪರಾಮರ್ಶಿಸಿ ನಂತರದಲ್ಲಿ ನೀವು ತೀರ್ಮಾನವನ್ನು ತೆಗೆದುಕೊಳ್ತಕ್ಕಂತಹ ಸಂದರ್ಭಗಳನ್ನು ನೀವು ಬಹಳಷ್ಟು ಈ ತಿಂಗಳಿನಲ್ಲಿ ಎದುರಿಸ್ತೀರಾ. ಎಚ್ಚರವಾಗಿರಬೇಕು. ಆಗಸ್ಟ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ನೀವು ದೇಶ ವಿದೇಶಗಳಿಗೆ ಯಾತ್ರೆ ಹೋಗಬೇಕು ಅಂತ ಬಹಳ ದಿವಸದಿಂದ ನೀವು ಪ್ರಯತ್ನ ಪಡ್ತಾ ಇದ್ದರೆ ಅಥವಾ ಯೋಜನೆಗಳನ್ನು ಹಾಕ್ಕೊಂಡಿದ್ರೆ ಈ ತಿಂಗಳಲ್ಲಿ ನೀವು ಸ್ವಲ್ಪ ಮುಂದುವರಿಬಹುದು. ಯಾಕೆ ಅಂದರೆ ಅದು ನಿಮಗೆ ಈ ಸಲ ಸಫಲತೆ ಸಿಗುತ್ತೆ. ಪ್ರತಿ ಸರಿ ಇಷ್ಟು ದಿವಸದವರೆಗೆ ನೀವು ಹೋಗಬೇಕು ಹೋಗಬೇಕು ಅಂದ್ಕೊಂಡಿದ್ದು ಸಹ ನಿಮಗೆ ಆಗಿರಲಿಲ್ಲ. ಆದ್ದರಿಂದ ಈ ತಿಂಗಳಲ್ಲಿ ನೀವು ಏನು ಯೋಜನೆಯನ್ನು ಹಾಕ್ಕೊಂಡಿರ್ತೀರೋ ಅದನ್ನು ಫಲಿಸ್ತಕ್ಕಂತಹ ಸಂದರ್ಭಗಳು ಬರ್ತವೆ. ಆದರೆ ಮನಸ್ಸಿನಲ್ಲಿ ಏನೋ ಒಂಥರ ಚಿತ್ತ ಚಾಂಚಲ್ಯತೆ ಇರುತ್ತೆ, ವ್ಯಾಕುಲತೆ ಇರುತ್ತೆ ನಿಮಗೆ. ಸದಾಕಾಲ ನೀವು ಒಂಥರ ಖಿನ್ನತೆಯಿಂದ ಏನೋ ಮೌನಿಗಳಾಗಿ ಇರ್ತೀರ. ಕೋಪ ಅಧಿಕವಾಗಿ ಬರುತ್ತೆ, ತುಂಬಾ ಕೋಪ ಬರುತ್ತೆ ನಿಮಗೆ. ಯಾರು ಮಾತಾಡಲಿ ಮಾತಾಡದೇ ಇದ್ದರೂ ಸಹ ತುಂಬ ಕೋಪ ಮಾಡ್ಕೊಳ್ತೀರ. ಇದರಿಂದ ನಿಮ್ಮ ಈ ಸಹಕಾರ ಬೇರೆಯವರಿಗೆ ದೊರೆಯೋದು ಹೋಗಲಿ, ಅವರು ದೊರೀತಕ್ಕ ಅವರಿಂದ ದೊರೀತಕ್ಕಂತಹ ಸಹಕಾರನೂ ಸಹ ನಿಮಗೆ ದೊರೆಯದೇ ಹೋಗಬಹುದು. ಬಹಳ ಎಚ್ಚರ ಇರಬೇಕು. ಏನೇ ಬಂದರೂ ಸಹ ಬಹಳ ತಾಳ್ಮೆಯಿಂದ, ಸಂತೋಷಕರವಾಗಿ, ಮುಗ್ಧತೆಯಿಂದ ನೀವು ಮಾತನಾಡಬೇಕು, ಸ್ಪಷ್ಟವಾಗಿರಬೇಕು. ತೀರ್ಮಾನಗಳಂತೂ ಬಹಳ ನಿಖರವಾಗಿ ನೀವು ಮಾಡಬೇಕಾದಂತಹ ದಿನಗಳು ಆಗಸ್ಟ್ ತಿಂಗಳಲ್ಲಿ ಬರುತ್ತೆ. ಮಕ್ಕಳ ಬಗ್ಗೆ ಎಚ್ಚರವಾಗಿರಿ, ಹಿರಿಯರ ಬಗ್ಗೆ ಕಾಳಜಿ ಇರಲಿ, ನೆರೆಹೊರೆಯ ಸಂಬಂಧಗಳ ಜೊತೆಗೆ ಸ್ವಲ್ಪ ಚೆನ್ನಾಗಿ ಯೋಚನೆ ಮಾಡಿ ನಡೆಸ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಸಂಬಂಧಗಳು ಉಳಿಬೇಕಾದ್ರೆ ನೀವು ಬಹಳ ಎಚ್ಚರಿಕೆಯಿಂದ ಕೆಲಸವನ್ನು ಮಾಡಬೇಕಾಗುತ್ತೆ ಈ ತಿಂಗಳು. ಸೆಪ್ಟೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಕನ್ಯಾ ರಾಶಿಯವರಿಗೆ ಅವರು ಮಾಡ್ತಕ್ಕಂಥ ಕಾರ್ಯಕ್ಷೇತ್ರದಲ್ಲೇ ಹಿನ್ನಡೆ ಆಗುತ್ತೆ. ನೀವೇನೋ ನಿರೀಕ್ಷೆ ಮಾಡಿರ್ತೀರ, ಓ ಈ ತಿಂಗಳು ನನಗೆ ಬಡ್ತಿ ಸಿಗ್ಬೋದು, ಅಧಿಕಾರಿಗಳ ಹತ್ರ ನಾನು ತುಂಬ ಚೆನ್ನಾಗಿದ್ದೀನಿ ಅಥವಾ ತುಂಬ ದಕ್ಷತೆಯಿಂದ ಕಾರ್ಯವನ್ನು ಮಾಡಿದ್ದೀನಿ, ನನಗೆ ಅದರ ಪ್ರತಿಫಲ ಸಿಗ್ಬೋದು ಈ ತಿಂಗಳಲ್ಲಿ ಅಂತ ನಿರೀಕ್ಷೆ ಮಾಡಿದರೆ ಆ ನಿರೀಕ್ಷೆ ನಿಮಗೆ ತಲುಪೋದೇ ಇಲ್ಲ. ಯಾಕೆ ಅಂದರೆ ಅಲ್ಲಿ ಬೇರೆಯವರ ಕುತಂತ್ರದಿಂದಾಗಿ ನಿಮಗೆ ತಲುಪಬೇಕಾದಂತಹ ಪ್ರಮೋಷನ್ ಇತ್ಯಾದಿಗಳು ತಡೆ ಹಿಡಿಯಲ್ಪಡುತ್ತೆ. ಇದರಿಂದ ನಿಮಗೆ ತೊಂದರೆ ಆಗುತ್ತೆ, ಹಣಕಾಸಿನ ತೊಂದರೆಗಳು ಸ್ವಲ್ಪ ಬರಬಹುದು. ಬಂಧು ಬಾಂಧವರು ನಿಮ್ಮ ಜೊತೆಗೆ ಸಹಕಾರವನ್ನು ಮಾಡೋದೇ ಇಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ನಿಮಗೆ ಎದುರುಗಡೆ ಚೆನ್ನಾಗಿರ್ತಾರೆ, ಹಿಂದ್ಗಡೆಯಿಂದ ನಿಮಗೆ ಬೆನ್ನಲ್ಲಿ ಚೂರಿ ಹಾಕೋ ಕೆಲಸವನ್ನು ಖಂಡಿತವಾಗಿಯೂ ಮಾಡ್ತಾರೆ. ನಂಬಿದ್ರಿ ಅಂದರೆ ಕೆಟ್ಟರಿಗೆ ಕನ್ಯಾ ರಾಶಿಯವರು ಸೆಪ್ಟೆಂಬರ್ ತಿಂಗಳಿನಲ್ಲಿ ಬಹಳ ಹುಷಾರಾಗಿಯೇ ಇರಬೇಕು ನೀವು. ಮನೆಯಲ್ಲಿ ಯಾರಾದರೂ ಸಹ ಪ್ರಯಾಣಕ್ಕೆ ಹೋಗಬೇಕು, ಯಾತ್ರಾ ಸ್ಥಳಗಳಿಗೆ, ದೇವತಾ ಸ್ಥಳಗಳಿಗೆ ಹೋಗಬೇಕು, ಪೂಜೆ ಪುನಸ್ಕಾರಗಳನ್ನು ಕೈಗೊಳ್ಳಬೇಕು ಅನ್ನುವಂಥ ಯೋಜನೆಗಳನ್ನು ಹಾಕ್ಕೊಂಡಿದ್ರೆ ಅದು ಈ ತಿಂಗಳಿನಲ್ಲಿ ಫಲಿಸುತ್ತೆ. ಹಾಗೆಯೇ ದೇವತಾ ಕಾರ್ಯದಲ್ಲಿ ಹೆಚ್ಚೆಚ್ಚು ನೀವು ತೊಡಗಿಸಿಕೊಂಡಷ್ಟು ನಿಮಗೆ ಈ ತಿಂಗಳಿನಲ್ಲಿ ಬರ್ತಕ್ಕಂತಹ ಎಲ್ಲ ಎಡರು ತೊಡರುಗಳು, ಸಪ್ತಮ ಶನಿಯಿಂದ ಉಂಟಾಗ್ತಕ್ಕಂತಹ ಪರಿಣಾಮಗಳು ಸ್ವಲ್ಪ ಕಡಿಮೆಯಾಗಿರುತ್ತೆ. ಸದಾಕಾಲ ಶಂ ಶನೈಶ್ಚರಾಯ ನಮಃ, ಶಂ ಶನೈಶ್ಚರಾಯ ನಮಃ ಎನ್ನುವಂಥ ಮಂತ್ರವನ್ನು ಮನಸ್ಸಿನಲ್ಲಿ ನಿರಂತರವಾಗಿ ಜಪಿಸ್ತಾ ಇರಿ. ಶನಿವಾರ ಮತ್ತು ಮಂಗಳವಾರಗಳಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅಥವಾ ಶನೈಶ್ಚರ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟು ಎಳ್ಳು ದೀಪವನ್ನು ಹಚ್ಚೋದು ತುಂಬ ಪರಿಣಾಮಕಾರಿಯಾಗಿರುತ್ತೆ ನಿಮಗೆ. ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಸಂಬಂಧಗಳಲ್ಲಿ ಸ್ವಲ್ಪ ಬಿರುಕು ಕಂಡು ಬರುತ್ತೆ. ಪತಿ ಪತ್ನಿಯರ ಸಂಬಂಧ ಆಗ್ಬೋದು, ತಂದೆ ತಾಯಿಯರ ಸಂಬಂಧ ಆಗ್ಬೋದು, ಮಕ್ಕಳ ನಡುವೆ ಇರ್ತಕ್ಕಂಥ ಸಂಬಂಧ ಆಗ್ಬೋದು. ಎಲ್ಲ ವಿಚಾರಗಳಲ್ಲಿಯೂ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಕಂಡುಬರುತ್ತೆ. ಖಿನ್ನತೆ ಉಂಟಾಗುವಂಥದ್ದು, ಏನೇನೋ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಚಿಕ್ಕ ಮಾತಿನಿಂದ ಮನಸ್ಸು ಒಡೆದೋಗ್ತಕ್ಕಂಥದ್ದು, ಇಂಥ ಸಂದರ್ಭಗಳು ಈ ತಿಂಗಳಲ್ಲಿ ನಿಮಗೆ ಹೆಚ್ಚು ಬರುತ್ತೆ. ಬಹಳ ಎಚ್ಚರಿಕೆಯಿಂದ ನೀವು ಸೂಕ್ಷ್ಮವಾಗಿ ವ್ಯವಹಾರವನ್ನು ಮಾಡಬೇಕಾಗುತ್ತೆ. ಇಂತಹ ಪ್ರಸಂಗ ಬಂತು ಅಂದಾಗ ಅದನ್ನು ಮುಂದುವರಿಸದೆ ಅಲ್ಲಿಗೆ ಅದನ್ನು ಸರಿಪಡಿಸ್ಕೊಂಡು ಮುಂದೆ ಹೋಗೋದ್ರಿಂದ ನಿಮಗೆ ಶುಭವಾಗುತ್ತೆ.
ಮತ್ತು ನೀವು ಕೆಲಸ ಮಾಡುವಂಥದ್ರಲ್ಲಿ ನೀವು ನಿರೀಕ್ಷೆ ಮಾಡಿದಂತಹ ವೇಗದಲ್ಲಿ ನಿಮಗೆ ಬಡ್ತಿ ಇತ್ಯಾದಿ ಏನೇನೂ ಸಿಗೋದೇ ಇಲ್ಲ. ಕೆಲಸ ಕಾರ್ಯಗಳು ಸಹ ಮಂದಗತಿಯಲ್ಲಿ ಆಗ್ತಾ ಇರುತ್ತೆ. ಅಧಿಕಾರಿಗಳಿಂದ ಛೀಮಾರಿಗಳನ್ನು ಹಾಕ್ಸ್ಕೊಳ್ಬೇಕಾದಂಥ ಸಂದರ್ಭಗಳು ನಿಮಗೆ ಒದಗ್ಬೋದು. ಆರೋಗ್ಯದ ಕಡೆ ಗಮನ ಇರಲಿ. ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇರ್ತೀರ, ಮನಸ್ಸನ್ನು ತುಂಬ ಖಿನ್ನತೆಗೆ ಒಳಸ್ಪ ಒಳಪಡಿಸ್ಕೊಂಡಿರ್ತೀರ, ಭಾರವಾಗಿ ಇಟ್ಕೊಂಡಿರ್ತೀರ. ಇವನ್ನೆಲ್ಲ ಬಿಟ್ಟು ನೀವು ನಿರಮ್ಮಳವಾಗಿ ಕೆಲಸವನ್ನು ಮಾಡೋದಾದರೆ ಈ ತಿಂಗಳು ನಿಮಗೆ ಚೆನ್ನಾಗೇ ಇರುತ್ತೆ. ಆರ್ಥಿಕ ಪರಿಸ್ಥಿತಿ ನಿಮಗೆ ಹೇಳ್ಕೊಳ್ಳುವಷ್ಟು ಕೆಟ್ಟದೇನೂ ಆಗು ಆಗಿರೋದಿಲ್ಲ. ಬೇಕಾದಷ್ಟು ಖರ್ಚು ವೆಚ್ಚಗಳು ಬರ್ಬೋದು, ಆಪತ್ತುಗಳು ಬರ್ಬೋದು. ಆದರೆ ಸಮಯಕ್ಕೆ ಸರಿಯಾಗಿ ನಿಮಗೆ ಹಣಕಾಸು ದೊರೆಯುತ್ತೆ. ಇದು ಅತ್ಯಂತ ಒಳ್ಳೆಯ ಸುವಿಚಾರ ನಿಮಗೆ ಅಕ್ಟೋಬರ್ ತಿಂಗಳಿನಲ್ಲಿ ಘಟಿಸ್ತಕ್ಕಂಥದ್ದು. ಇದರಿಂದ ನೀವು ಬರ್ತಕ್ಕಂತಹ ಎಲ್ಲ ಅಪಾಯಗಳಿಂದನೂ ಪಾರಾಗಿ ಚೆನ್ನಾಗಿ ಇರ್ತೀರಾ. ಮನೆಯನ್ನು ಸುಸೂತ್ರವಾಗಿ ನಿಭಾಯಿಸ್ಕೊಂಡು ಎಲ್ಲರ ಸಹಕಾರವನ್ನು ಪಡ್ಕೊಂಡು ಇರ್ತೀರಾ. ನವೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರು ನಿಮಗೆ ಈ ತಿಂಗಳಲ್ಲಿ ಸ್ವಲ್ಪ ಹಣಕಾಸು ಅಭಿವೃದ್ಧಿ ಆಗ್ತಾ ಇದೆ. ಬೆಲೆ ಬಾಳುವಂತಹ ವಸ್ತುಗಳು, ದ್ರವ್ಯಗಳು, ಹಣ, ಬಂಗಾರ, ಬೆಳ್ಳಿ, ಆಸ್ತಿ, ಮನೆ ಇತ್ಯಾದಿಗಳನ್ನು ಪಡೆದುಕೊಳ್ತಕ್ಕಂತಹ ಸುಯೋಗ ನಿಮಗೆ ಕಣ್ ಕಂಡು ಬರ್ತಾ ಇದೆ ನವೆಂಬರ್ ತಿಂಗಳಲ್ಲಿ. ಆಮೇಲೆ ಸಂ ಸಹೋದ್ಯೋಗಿಗಳ ಜೊತೆಗೆ ತುಂಬ ಚೆನ್ನಾಗಿರ್ತೀರ. ಈಗ ಮೊದಲು ಯಾರು ನಿಮ್ಮನ್ನು ವಿರೋಧಿಸಿರ್ತಾರೋ ಅವರೇ ನಿಮ್ಮನ್ನು ಹೊಗಳ್ಕೊಂಡು ಮೇಲಾಧಿಕಾರಿಗಳ ಹತ್ತಿರ ನಿಮ್ಮನ್ನು ಪ್ರಶಂಸೆಗೆ ಪ್ರಶಂಸಿಸಿ ಮಾತಾಡ್ತಕ್ಕಂಥ ಸಂದರ್ಭಗಳು ಬರುತ್ತೆ. ಇದರಿಂದ ಒಂದು ಉತ್ತಮ ರೀತಿಯ ವಾತಾವರಣ ಕ್ರಿಯೇಟ್ ಆಗುತ್ತೆ. ಕನ್ಯಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳು ಅತ್ಯಂತ ಪ್ರಶಸ್ತವಾದಂಥ ತಿಂಗಳಾಗಿದೆ. ಪ್ರಯಾಣ ಮಾಡೋದಕ್ಕೆ ಎಲ್ಲಾದರೂ ದೂರ ದೂರ ಪ್ರಯಾಣ ಮಾಡಬೇಕು, ತೀರ್ಥಕ್ಷೇತ್ರಗಳಿಗೆ ಹೋಗಬೇಕು, ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡೋ ಹಾಗಿದ್ದರೆ ಈ ತಿಂಗಳಲ್ಲಿ ನೀವು ಮಾಡ್ಬೋದು. ಯಶಸ್ವಿಯಾಗಿ, ಆರೋಗ್ಯವಾಗಿ, ಕ್ಷೇಮವಾಗಿ ಹೋಗಿ ಬರುವಂತಹ ಸಂದರ್ಭಗಳು ನಿಮಗಿದೆ. ಮತ್ತು ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗುತ್ತೆ. ಸ್ವಲ್ಪ ಹಿನ್ನಡೆ ಆಗಿರ್ತಕ್ಕಂತಹ, ವಿಳಂಬ ಆಗಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಕಂಡುಬಂದು ಅದು ಮುಕ್ತಾಯದ ಹಂತವನ್ನು ತಲುಪುವಂತಹ ಸಂದರ್ಭಗಳು ಇದೆ. ನೀವು ಬೇರೆಯವ್ರ ಜೊತೆಗೆ ಅನಾವಶ್ಯಕವಾಗಿ ಸ್ಪರ್ಧೆಗೆ ಇಳಿದೇ ಇರುವುದೇ ಒಳ್ಳೆಯದು. ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಿಕೊಂಡು ನಿಮ್ಮ ಪ್ರಗತಿಯ ಕಡೆಗೆ ಹೆಚ್ಚು ಗಮನವನ್ನು ಕೊಟ್ಟಿದ್ದೇ ಆದರೆ ಅತ್ಯಂತ ಆರೋಗ್ಯಕರವಾದಂತಹ ಬೆಳವಣಿಗೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಉಂಟಾಗುತ್ತೆ. ಖರ್ಚು ವೆಚ್ಚಗಳು ಸ್ವಲ್ಪ ಅಗತ್ಯಕ್ಕಿಂತ ಹೆಚ್ಚಾಗಿ ಮಾಡ್ತೀರಾ, ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಳ್ಬೇಕಾದಂತಹ ಅಗತ್ಯ ಕಂಡು ಬರ್ತಾ ಇದೆ. ಒಂದೊಮ್ಮೆ ನಿಮಗೆ ಯಾವುದಾದ್ರೂ ಹಣಕಾಸಿನ ಮುಗ್ಗಟ್ಟು ಬಂದು ತೊಂದರೆಗೆ ಈಡಾಗ್ತಕ್ಕಂತಹ ಸಂದರ್ಭಗಳು ಈ ತಿಂಗಳಲ್ಲಿ ಕಂಡು ಬರ್ತಾ ಇರೋದ್ರಿಂದ ಹೆಚ್ಚು ಹಣವನ್ನು ಹೇಗೆ ಬೇಕೋ ಹಾಗೆ ಖರ್ಚು ಮಾಡದೆ ಸ್ವಲ್ಪ ಹಿಡಿತದಲ್ಲಿಟ್ಟು ಮಾಡೋದು ತುಂಬಾ ಅನುಕೂಲಕರವಾಗಿ ಇರುತ್ತೆ ನಿಮಗೆ. ಇನ್ನು ನಿಮಗೆ ಆರ್ಥಿಕತೆಯಲ್ಲಿ ಸುಧಾರಣೆ ಇದೆ. ನಾಲ್ಕು ಕಡೆಯಿಂದ ಹಣ ಬರುತ್ತೆ. ಅದೇ ರೀತಿ ಖರ್ಚು ವೆಚ್ಚನೂ ಆಗುತ್ತೆ. ಇದರ ಬಗ್ಗೆ ಮೊದಲೇ ಹೇಳಿದ್ದೀನಲ್ಲ, ಸ್ವಲ್ಪ ಎಚ್ಚರಿಕೆಯಿಂದ ನೀವು ಮಾಡಬೇಕು. ಮನೆಯಲ್ಲಿ ಸಂತೋಷದ ವಾತಾವರಣ ಇರುತ್ತೆ. ಮಕ್ಕಳಿಂದ ಸುಖಕರವಾದಂತಹ, ಕ್ಷೇಮಕರವಾದಂತಹ, ಆರೋಗ್ಯದಾಯಕವಾದಂತಹ ಬೆಳವಣಿಗೆಗಳು ಕಂಡುಬರುತ್ತೆ. ಎಲ್ಲ ರೀತಿಯಲ್ಲಿಯೂ ಸಹ ಪ್ರಗತಿ ಕಂಡುಬರುತ್ತೆ. ಅದರಿಂದ ಡಿಸೆಂಬರ್ ತಿಂಗಳು ನಿಮಗೆ ತುಂಬ ಉತ್ತಮವಾಗಿರ್ತಕ್ಕಂತಹ ಗ ಫಲವನ್ನು ತಂದುಕೊಡುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ನೀವು ವ್ಯಾಪಾರ ವ್ಯವಹಾರಗಳನ್ನು ಮಾಡೋದು ಮಾತ್ರ ಬಹಳ ಮುಖ್ಯ. ಮನೆಯಲ್ಲಿರ್ತಕ್ಕಂಥ ಹಿರಿಯರ ಬಗ್ಗೆ ಎಚ್ಚರಿಕೆ ಇರಲಿ.
ಕೆಲಸ ಕಾರ್ಯಗಳ ಬಗ್ಗೆ ಎಚ್ಚರಿಕೆಯಿಂದ, ವ್ಯವಹಾರಗಳಲ್ಲಿ ಅತ್ಯಂತ ಎಚ್ಚರಿಕೆಯಿಂದ, ಮಾತುಕತೆಯಲ್ಲಿ ಎಚ್ಚರಿಕೆಯಿಂದ ಇದ್ದೀರಿ ಅಂತ ಆದರೆ ನಿಮಗೆ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ತಿಂಗಳು ಅತ್ಯಂತ ಹರ್ಷದಾಯಕವಾಗಿ, ಅತ್ಯಂತ ಪ್ರಗತಿದಾಯಕವಾಗಿ ಹಾಗೂ ಯಶಸ್ವಿ ತಿಂಗಳು ಅಂತ ಅನಿಸ್ಕೊಳ್ಳುತ್ತೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಬರ್ತೇನೆ. ನಮಸ್ಕಾರ.